ನಾವು ತಗಂತ ನೀನ್ ತಗಂತೀಯ, ಫೋಟೋ ಹೊಡ್ಕಂತೀಯಲ್ಲ, ಮತ್ತೆ ಯಾಕೆ ಹೊಡ್ಕಂತೀಯ ಫೋಟೋನ?
ಹಾಂ, ನಾ ತಗೋ ವಿಡಿಯೋ ಮಾಡೋದು, ಫೋಟೋ ಹೊಡ್ಕೊಳೋದಲ್ಲ. ಏನು ರೇಟ್ ಇದಾವ್ರಿ? ಏನು ರೇಟ್ ಹೇಳತ್ತೀರಿ?
ಏ ಒಯ್ಯಲ್ಲ ಸುಮ್ಮನೆ, ಅವ್ ಯಾಕೆ ಸುಮ್ಮನೆ ಇರೋ ನೀನು ಹೋಗ ಕುರಿ ಮರಿ ನೋಡು.
ಎಷ್ಟು ರೀ ರೇಟ್? ರೇಟ್ ಎಷ್ಟು ರೀ?
6,500.
6 ವರ್ಷ ಅಷ್ಟೇ ಹೇಳ್ರಿ, ಅಷ್ಟೇ. ಮಾರ್ಕೆಟಿಗೆ ತಂದಿರಿ ವ್ಯಾಪಾರ ಮಾಡಕ್ಕಂದ್ರೆ ತಗೊಳ್ಳಿ ಬಿಡ್ಲಿ, ರೇಟ್ ಹೇಳ್ರಿ ಯಜಮಾನ್ರೆ.
ಸರಿಯಪ್ಪ, ನೀನು ಒಯ್ಯಲ್ಲ ಅಂತ ಹೇಳ್ತಾರದ
ಅಲ್ಲ, ಒಯ್ಲಿ ಬಿಡ್ಲಿ, ನಾನು ಹಾಕಂಗೆ ಮಾಲ್ ನೀವೇನು ತಗೊಳಲ್ಲ.
ಅದನ್ನೇ ನಾನು ಹೇಳಿದ್ನಲ್ಲ ನಿನಗೆ.
ಮತ್ತೆ ಗೊತ್ತೈತೆ ನಿಮಗೆ, ನಾನು ನಿಮಗೆ ಗೊತ್ತೈತೆ ನಾನು ಎಷ್ಟು ಮಾಲ್ ಹಾಕ್ತೀನಿ ಅಂತ. ಹಾಂ, ಮತ್ತೆ ಮಾರ್ಕೆಟಿಗೆ ಬಂದಿರಿ, ರೇಟ್ ಕೇಳಿದ್ರೆ ರೇಟ್ ಹೇಳ್ರಿ.
ಹಾಕ್ತೀಯ, ಇವನ್ ಹಾಕಲ್ಲ ನೀನು.
ಅದು ಯಾಕೆ ಮಾಡ್ತೀವಿ ಅಂದ್ರೆ ಅದು ಹೇಳಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೆ ಮಾಡ್ತಾರೆ. ದಲಾಲಿ ಮಾಡಾರ ಎಷ್ಟು ಮಾತಾಡ್ತಾರೆ ನೋಡ್ರಿ ಇಲ್ಲಿ ಮಾರ್ಕೆಟ್ ಒಳಗೆ.
ಮಾಡ್ತೀರಣ್ಣ?
ಕೊಡಲ್ಲ ಅಣ್ಣ ಅಷ್ಟಕ್ಕೆ.
ಇಲ್ಲ.
ಕೈಯಲ್ಲಿ ದುಡ್ಡು ಕೊಟ್ಟಾಗ ದುಡ್ಡವ್ರು ಹಿಡೀರ ಮರ.
ಏ ಕೇಳೋಣ ನೀನು, ನೀವು ರೊಕ್ಕ ಎಲ್ಲ ಕೇಳ ಕೇಳ ಮರಿ ನೀನು.
ಎಷ್ಟು ಇನ್ನೆಷ್ಟು ಕೊಡ್ಬೇಕಣ್ಣ?
ಎಷ್ಟಂದೆ ಅಣ್ಣ ರೇಟ್ ಅದು?
ಅಣ್ಣ 13,500 ಮೇಲೆ ಏನ್ರ ಕೇಳಮ್ಮ.
ಹ್ಞೂ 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 13.5.
15,000 ಐದ್ನಪ್ಪ ಅಂದ.
ಕೊಡಲ್ಲ ಅಣ್ಣ, ಅಷ್ಟು ಕೊಡಲ್ಲ ಅಣ್ಣ.
15,000 ರೂಪಾಯಿ ಆಗದ. ಮಯೂರ್, ನೀವು ಎಷ್ಟು ಕೇಳಿರಿ?
ನಾವು 12 ಕೇಳಿದ್ವಿ.
12, 13.5. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇಲ್ಲಿ ನೋಡ್ರಿ, ಬರ್ಡ್ಸ್, ಕೋಳಿ ಅದ್ರದ್ದೆಲ್ಲ ಪಿಂಜರ ಬರೋದ ನೋಡ್ರಿ. ಎಲ್ಲ ಮಾರ್ಕೆಟಿಗೆ ಬರೋದು ಇದು ಐಟಮ್. ಬಾನಿ ಗಿನಿ ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದ. ಏನು ರೇಟ್ ಇದಾವ ರಾಜ? ಹಾಂ, 13.5. ತಡ್ರಿ ಅಣ್ಣ, ಎಷ್ಟು ರೀ ರೇಟ್ ಅದು? ಹೇಳಿಬೇಡಿ, ತಡ್ರಿ ತಡ್ರಿ ತಡ್ರಿ. ಎಷ್ಟು ರೇಟ್ ಇದು?
ರೇಟ್ 30,000 ಹೇಳ್ತೇನೆ ನೋಡ್ರಿ.
ನೀವೇ ಮೇಸಿದ್ದು?
ನೋಡ್ರಿ, ನಮ್ದೇ ಕುರಿ, ನಾವೇ ಮೇಯ್ಸಿ.
30,000. ಎಷ್ಟಲ್ಲ? ಎರಡಲ್ಲ ರೀ?
ಎರಡಲ್ಲ.
ಎರಡಲ್ಲಿ ನೋಡ್ರಿ. ರೈತರು ಈ ಮಾರ್ಕೆಟಿಗೆ ರೈತರೇ ಭಾಳ ಬರೋದು.
ನೀ ಹಿಡ್ಕಂತಿಲ್ಲ. ಇದನ್ ಕೇಳಬಾರ ಮಮ್ಮ.
ಏನು ರೇಟ್ ಇದಾವ ರಾಜ?
ಸುಮಾರು 14.5, 15.5.
14.5, 15.5. ಇದು ಎಷ್ಟು?
ಅದು 13.5.
13.5. ಸಿರಾಜಿಂದ ಭಾಳ ಕಾಟ ನೋಡ್ರಿ ಇಲ್ಲಿ, ಬರೀ ಕ್ಯಾಮ್ರಾಕರ್ ಕ್ಯಾಮ್ರಾಕರ್ ಅಂತಾರೆ.
ಎಲ್ಲೇ ಇಳಿಸಿ ಬಂದ್ಬಿಡ್ತಿದ್ವಲ್ಲ ಸುಮ್ಮನೆ.
ನಾನು ನಿನ್ನೆನೆ ಅಂದೆ, ನಿನ್ನೆನೆ ಅಂದೆ ಎಳ್ಸೋಗೋಣ ಅಂತ.
ಹ್ಞೂ, ನಾವು ಅಲ್ಲಿ ಮ್ಯಾಟ್ ನೋಡಕ್ಕೆ ಹೋದ್ವಿ ನಾವು.
ಹಾಂ, ಅದೇ ಮ್ಯಾಟ್ ನೋಡೋಕೆ ಹೋಗತ್ತೀನಿ ಅಂದ್ರಲ್ಲ ಮತ್ತೆ. ಇಲ್ಲಿ ನೋಡ್ರಿ, ಕಮ್ಮು ಕಿದ್ದಿದ್ದು ಹೆಂಗೈತಿ. ಎಷ್ಟು ಇದೆ?
15
15,000 ರೂಪಾಯಿ. ಕಮ್ಮು ಗಡ್ಡಿ ಒಳಗೆ ಭಾಳ ಚೆನ್ನಾಗಿದೆ ನೋಡ್ರಿ.
ಬರಲ್ಲ, 14.
14,000 ರೂಪಾಯಿ. ಇದು ಭಾರಿ ಚೆನ್ನಾಗಿ ನೋಡ್ರಿ. ಸೈಜ್ ಒಳಗೆ ಮೀಡಿಯಮ್, ಮರಿ ಚೆನ್ನಾಗೈತಿ. ಇಲ್ಲೊಂದು ನೋಡಿ ಕಡ್ಲ.
ಕಬಾಬ ಐತ್ ನೋಡಲ್ಲಿ.
ಇದೆಷ್ಟು ರೀ?
15.
15, 15.
ಒಂದುವರೆ ಬಂದು ಕೊಡಂತ ಹೋಗು.
ನೀವು ಯಾರು ಮುಂದೆ ಬರ್ತಿರ್ತೀಯಲ್ಲ, ಅವಾಗ ಕೊಡಂತ ಹೋಗ.
ನಾಟಕ ಹೋಗೋಣ.
ರೊಕ್ಕಲ್ಲವಲ್ಲ, ಅವಾಗ ಕೊಡಂತ ಹೋಗ. ನಿನಗೇನ್ ಹೇಳ್ಬೇಕ? ಈಗ 700 ರೂಪಾಯಿ ಕೊಜ್ಜಿ ಆಕೈತಿ ಅಂದ್ರೆ ಇಟ್ಕ.
ನಮಸ್ತೆ. ಹೆಂಗೆ ಕೇಳಿರಿ?
ಅಲ್ಲಿ ಮತ್ ಗುದ್ದಾಡಕ್ ಕೊಟ್ಟಿರ್ತಾರಪ್ಪ.
ಹೆಂಗೆ ಕೇಳಾರ?
ಏ ಅದು ಬಣ್ಣದ ಯಾದ ಮರಿ ಓತ್ ನೋಡದು.
ಒಂದು ಮರಿ ಕೇಳಾರ ನೋಡ್ರಿ.
ಹೋಗಲೇ ಬೀರ ಹೇಳೈತೆ.
ಕೆತ್ತೆ ಕೆತ್ತೆಗೆ ಪೂಜೆ ಅವನು.
बोलते रहना तुम्हें भी। उन्होंने 9,000 को पति ऊपर 200 दे कर को।
9,000 ರೂಪಾಯಿ ಹೇಳಾರ ಒಂದು ಸಣ್ಣ ಮರಿ ಅಲ್ಲ.
9,000 ಹೇಳ್ಯಾರ, ಮ್ಯಾಲ 700 ರೂಪಾಯಿ ಕೊಡೋನ್ ಕೊಡಕ್.
ಮೇಲೆ 700 ರೂಪಾಯಿ ಕೊಡೋ ಅಂದಾರ. ತಡ್ರಿ ನೋಡೋಣ.
ಏ ಕೊಡುವಾಗ ಮರಿ ನೀ 200 ಕೊಡ್ರ.
ಬೀರಣ್ಣ, ಏನು ರೇಟ್ ಇದಾವೆ ಇವೆಲ್ಲ?
700 ರೂಪಾಯಿ ಕೊಡ್ತಾರ. ಒಂದ್ 200 ಕೊಡ್ರ ಅತ್ಲಾಗ ಏನ್ ಮಾಡ್ತೀಯ ಅವನು?
11.5 ಮೇಲೆ ಅಲ್ಲೈತೆ ನೋಡ್ರಿ. 9,200 ರೂಪಾಯಿ ಆ ಮರಿ ಕೇಳತ್ತಾರ ನೋಡ್ರಿ.
ನೀವು ಬಿಟ್ಕೊಳ್ಳಲ್ಲ ಅತ್ಲಾಗೆ.
ಹೌದ್ರಿ. ಏನು ಹೆಸರು ನಿಮ್ದು?
ಆಲೇಶ್ ನಾಯಕ್ ಅಂತ.
ಹಾಂ, ಆಲೇಶ್ ನಾಯಕ್.
ಆಲೇಶ್ ನಾಯಕ್.
ಓ, ಕಾಂಚರೇಬಿಯಾ. ಆರಾಮಿದ್ರಲ್ಲ?
ದಿನ ನೋಡ್ತಾ ಇರ್ತೀವಿ ನಿಮ್ದು.
ಹೌದ್ರಿ. ಇವತ್ತು ಕಮೆಂಟ್ ಮಾಡ್ರಿ ಇವತ್ತು.
ಸರಿ ಅಣ್ಣ.
ಎಷ್ಟಿಗಾದ್ರಿ ಇವು? ಎಷ್ಟಿಗೆ ಮುಗ್ದು ರಾಜಾ? 24ಕ್ಕೆ ಆಗ ನೋಡ್ರಿ ಜೋಡಿ ಅದು. 24 ಧೋರಣೆ ಆಗೈತೆ. ಮೇಕೆ ಬಂದ ನೋಡ್ರಿ 24. ಇವು ನಾವೇ ರೇಟ್ ಹೇಳ್ತಾರೆ ನೋಡ್ರಿ ಇವೆಲ್ಲ. 13-14 ಸಾವಿರ ರೂಪಾಯಿ ರೇಟ್ ಹೇಳ್ತಾರ. ಮೇಕೆ ಅದಾವ ನೋಡ್ರಿ. ಏನು ರೇಟ್ ರೀ ಇವು ಅಣ್ಣ?
ಕೇಳಪ್ಪ.
ಎಷ್ಟು ರೀ? ಎಷ್ಟು ರೀ? 15, 18, 18,000 ರೂಪಾಯಿ ಆಡ್ತೀನಿ ನಾವು. ಯಾವ ಊರಣ್ಣ ನಿಮ್ದು? ಸಂಬಳಪ್ಪ. ಇದೇ ಮೇಕೆದ ವ್ಯಾಪಾರ ಮಾಡ್ತೀರೇನು ನೀವು? ಯಾಕಂದ್ರೆ 2-3 ಪೇಟೆ ನೋಡಿ ನಾನು ನಿಮಗೆ. ಹೌದು, ಚೆನ್ನಾಗಿ ನೋಡ್ರಿ. 13.5 ಇಲ್ಲ ಐತೆ ನೋಡ್ರಿ ಅದು.
ನೀನೇ ಅಂತ 10,500.
11.5. ಏನು ರೇಟ್ ಇದಾವ್ರಿ?
ಹಾ
ಏನು ರೇಟ್ ಹೇಳತ್ತೀರಿ?
ಏ ಒಯ್ಯಲ್ಲ ಸುಮ್ಮನೆ, ಅವ್ ಯಾಕೆ ಸುಮ್ಮನೆ ಇರೋ ನೀನು ಹೋಗ ಕುರಿಮರಿ ನೋಡು.
ಎಷ್ಟು ರೀ ರೇಟ್? ರೇಟ್ ಎಷ್ಟು ರೀ?
6,500.
6 ವರ್ಷ ಅಷ್ಟೇ ಹೇಳ್ರಿ, ಅಷ್ಟೇ. ಮಾರ್ಕೆಟಿಗೆ ತಂದಿರಿ ವ್ಯಾಪಾರ ಮಾಡಕ್ಕಂದ್ರೆ ತಗೊಳ್ಳಿ ಬೀಳ್ಳಿ ರೇಟ್ ಹೇಳ್ರಿ ಯಜಮಾನ್ರೆ.
ಸರಿಯಪ್ಪ, ನೀನು ಒಯ್ಯಲ್ಲ ಅಂತ ಹೇಳ್ತಾರದ.
ಅಲ್ಲ, ಒಯ್ಲಿ ಬೀಳ್ಳಿ, ನಾನು ಹಾಕಂಗೆ ಮಾಲ್ ನೀವೇನು ತಗೊಳಲ್ಲ.
ಅದನ್ನೇ ನಾನು ಹೇಳಿದ್ನಲ್ಲ ನಿನಗೆ.
ಮತ್ತೆ ಗೊತ್ತೈತೆ ನಿಮಗೆ, ನಾನು ನಿಮಗೆ ಗೊತ್ತೈತೆ ನಾನು ಎಷ್ಟು ಮಾಲ್ ಹಾಕ್ತೀನಿ ಅಂತ. ಹಾಂ, ಮತ್ತೆ ಮಾರ್ಕೆಟಿಗೆ ಬಂದಿರಿ, ರೇಟ್ ಕೇಳಿದ್ರೆ ರೇಟ್ ಹೇಳ್ರಿ.
ಆಗ್ತೀಯ ಇವನ್ ಹಾಕಲ್ಲ ನೀನು.
ಅದು ಯಾಕೆ ಮಾಡ್ತೀವಿ ಅಂದ್ರೆ ಅದು ಹೇಳಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೆ ಮಾಡ್ತಾರೆ.
ದಲಾಲಿ ಮಾಡೋರ ಎಷ್ಟು ಮಾತಾಡ್ತಾರೆ ನೋಡ್ರಿ ಇಲ್ಲಿ ಮಾರ್ಕೆಟ್ ಒಳಗೆ. ಅಜ್ಜ ದಲಾಲಿ ಮಾಡ್ತಾನ ಅವನು. ಅದಕ್ಕೆ ಕೇಳಿದ್ ನಾನು ಹಾಕಂಗೆ ನಿಮ್ಮ ಮಾಲ್ ಹಾಕ್ತೇನಪ್ಪ ಅಂತ. ಮಾಮು ನೋಡ್ರಿ ಅಂಗಡ್ಯಾಗ ಅದ.
ಕೇಳ ಮಕ್ರಿ.
ಮಕ್ರಿ ಕೇಳತ್ತಾನ ಮಕ್ರಿ.
ಕೇಳ 8,000 ಕೇಳ, ಬ್ಯಾಡ 12 ನಡೆಯಲ್ಲ.
12,000 ರೂಪಾಯಿ ಮಕ್ರಿದ.
ಕೊಟ್ಟ ನಾನು 12.
ಎಷ್ಟು ರಾಜಣ್ಣ ನಿಮ್ದು ಲಾಸ್ಟ್? ನಿಮ್ದು ಎಷ್ಟು ಲಾಸ್ಟ್?
ಲಾಸ್ಟ್ 14,000 ಕೊಡ್ತಾರಣ್ಣ.
14,000 ರೂಪಾಯಿ ಲಾಸ್ಟ್. ಇವು ಮಕ್ರಿದ 12. ಎಷ್ಟಿದೆ?
ಇದಕ್ಕೆ 15.5 ಹೇಳ್ತಾರಣ್ಣ.
15.5. ಚೆನ್ನಾಗಿದೆ ನೋಡ್ರಿ ಮರಿ. ಎಷ್ಟು ರಾಜ ಇದು?
15.5.
15.5. ಮಕ್ರಿದೆ ಇವತ್ತು ಫುಲ್ ಆಟ ಯಾವ್ದು? ಮಕ್ರಿದೆ ಫುಲ್ ಆಟ ಯಾವ್ದು? ಕೆನ್ ಮರಿ ಏನು ರೇಟ್ ಅದಾವ ಇವು?
ಕೇಳ 14
14.5. ತಡ್ರಿ, ಎರಡು ರೈತರ ಮರಿ ಒಂದು ಎರಡು ಇದಾವ ಇಲ್ಲಿ. ಕೆತ್ತಾ ದಿಜಿ ಮಾಮ ಜೋಡಿ?
ಜೋಡಿ.
ಹ್ಞೂ, ಬಿ ತೀಸ್ಪಪ್ಪ ಅಂಚ 35,000 ರೂಪಾಯಿ ಅದಾವ ನೋಡ್ರಿ.
30 5.
ಇದು ರೈತರ ಮರಿ ನೋಡ್ರಿ. ಎಷ್ಟು ರಾಜ ರೇಟ್ ಇದು ಜೋಡಿ?
32.5.
32.5. ಓಕೆ, ಬರ್ಲಿ. ಜೋಳ ಮರಿ ತೋರಿಸ್ತೀನಿ ನಿಮಗೆ, ಹಂಗೆ ದೊಡ್ಡ ಮರಿ ತೋರ್ಸ್ಕೊಂಡು ಹೋಗ್ತೀನಿ.
ಮರಿ ಕ್ವಾಲಿಟಿ ಮೇನಲ್ಲಿ ಅರ್ಸಕ ಅವನು ಹೆಂಗೈತಿ ಮರಿ ನೋಡ್ಕೊಂತಿ.
ಇದು ನೋಡ್ರಿ ಹೆಂಗೈತೆ
ಮರಿ ನೋಡ್ಕೆ ಹಂಗೈತಿ. ನಾ ಬೋಣಿ ಅಂತ ಹೇಳಿ ನಿನಗೆ ಬ್ಯಾಡ. ನೀ ಎಷ್ಟು ಹೇಳಿದಪ್ಪ?
ಇದೊಳಗೆ ಮರಿ ಚೆನ್ನಾಗಿ
17 ಹೇಳಿ ಬ್ಯಾಡ, 16,000 ಕೊಡ್ತೀನಿ ಅಂತ ಹೋಗ್ಲಿಕ್ರೆ 16,000 ಹೇಳಿ ಹೋಯ್ತಿ ಕೇಳ. ನೀ ಕೇಳ ಹೋಯ್ತಿ ನಾ ಹೇಳಿ.
ಒಂದು ಜಾಲ ಒಂದು ಚೆನ್ನಾಗಿದೆ ನೋಡಿ.
ಬ್ಯಾಡ ಮಾರತೀನಿ ಕೇಳು, ಬೋಣಿ ಅಂತ ಹೇಳಕುಂತ ನಾನು. ಏಟ್ ಹೋಯ್ತಿ ಕೇಳ. ಹಂಗ ಅಡ್ಡಾಡಿ ಬೇಡ, ನಮ್ಮ ಬೋಣಿ ಅಂತ ಹೇಳಕುಂತ ನಿನಗೆ.
ಇದೊಳಗೆ 12,000 ಅಂತ 14, 14.5 ಮಟ ಇದಾವೆ ನೋಡ್ರಿ. ಮರಿ ದೊಡ್ಡ ಇದಾವೆ, ಮರಿ ಭಾಳ ಚೆನ್ನಾಗಿದಾವೆ. ಒಂದು ಎರಡು ಮೂರು ನೀಟ್ ಇದಾವೆ. ಅದು ಒಂದು, ಅದು ಒಂದು. ಫಾರ್ಮಿನ್ ನೋಡ್ರಿ ಮರಿ. ಏನು ರೇಟ್ ಹೇಳತ್ತೀರಿ ನೀವು?
16 ಹೇಳ್ತೀವಣ್ಣ.
16,000 ರೂಪಾಯಿ ಒಂದೊಂದು. ಏನು ಫಾರ್ಮರಾ? ಫಾರ್ಮರಾ? ಹಾಂ, ಫಾರ್ಮರ್ ನೋಡ್ರಿ. ಯಾವ ರೀ?
ನಮ್ದು ಆನ್ಮೇಲೆ
ಫಾರ್ಮರ್ ತಂದಾರ ನೋಡ್ರಿ. ಏನು ರೇಟ್ ಇದಾವೆ ರಾಜ ಇವು?
9,000, 8,500.
8,500ರಿಂದ 9,000 ಮಟ ಅದ ನೋಡ್ರಿ ಮರಿ.
ಇಲ್ಲೊಂದು ಒಳ್ಳೆ ಮರಿ ತೋರಿಸ್ತೀನಿ ಬರ್ರಿ.
ನಿಂತ್ಕಂದ್ರ ಹೆಂಗ್ ಕಾಣತೈತಿ?
ಇಲ್ಲೊಂದು ಮರಿ ಇದೆ.
ಬೈಲಿ ನಿಂತ್ಕೊಳದಕ್ಕೆ ನಿನಗೆ ರಾಶಾಗ ನಿಲ್ಲದಕ್ಕೆ
ಇಲ್ಲ ಐತೆ ನೋಡ್ರಿ ಮರಿ ಹಂಗೈತಿ.
ನೋಡೋದನ್ನ.
ಏನು ನೋಡ್ರಿ ಹೆಂಗೈತಿ ಮರಿ ಇದು. ಸಾಲಿಡ್ ಐತೆ ನೋಡ್ರಿ ಮರಿ ಇದು.
ಇಲ್ಲ ಮರಿ.
ಎಷ್ಟಣ್ಣ ಇದು?
ರೈತರು ಅವ್ರು ಕೇಳಾಕತ್ತ.
ಎಷ್ಟು ರೇಟ್ ಅದ?
16.5 ಹೇಳಿ.
16.5. ಮರಿ ಭಾರಿ ಚೆನ್ನಾಗೈತೆ ನೋಡ್ರಿ ಇದು.
ಇಮ್ರಾನ್ ಭಾಯ್.
ಅಣ್ಣ ನಮಸ್ತೆ, ಆರಾಮಿದ್ರಿ?
ಆರಾಮದೀವ್ರಿ.
ಮರಿ ನೋಡ್ರಿ ಹೆಂಗೈತಿ ಇದು. ಮರಿ ಹಿಡ್ಕೊಳ್ರಣ್ಣ ಇದು, ಹೊರಗೆ ಹೊರಗೆ ಹಿಡ್ಕೊಳ್ರಿ. ಭಾಳ ಸಮಯ ಬಂದಿರಲ್ಲ ಅಣ್ಣ, ಯಾಕ?
ಭಾಳ ಬಂದ್ವಿ ಅಂದ್ರೆ ಎಲ್ಲ ಕುರಿ ರೇಟ್ ಜಾಸ್ತಿ ಆಗಿ ಏನ್ ಮಾಡ್ತೀವಿ, ಮರಿ ರೇಟ ಜಾಸ್ತಿ ಆಕತಿ, ಕುರಿ ಕೇಳೋರಲ್ಲ ಆಮೇಲೆ ಅಲ್ಲಿ.
ಹಾಂ, ಹೌದು ಹೌದು, ಮರಿ ರೇಟ್ ಭಾಳ ದುಬಾರಿ ಇದಾವೆ. ಇದು ಭಾರಿ ನೀಟ್ ಐತೆ ನೋಡ್ರಿ ಮರಿ. ಬಿಡ್ರಿ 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 ಅಣ್ಣ. 16.5, 16,500 बोल रहे, मगर बकरा अच्छा है देखो. जात गीत में हाइट लेंथ में बड़ा बहुत अच्छा है.
ನಾನು ಈಗ ಅಲ್ಲಿ ಕೇಳಿದೆಪ್ಪ, ಅವರು ಯಾಕೆ ಭಾಳ ರೇಟ್ ಹೇಳಿದ್ರು.
ಯಾವ್ದಣ್ಣ?
ಇಲ್ಲಿ ಐತಿ ನೋಡಿ.
ಹೈಟ್ ಲೆಂತ್ ಭಾರಿ ಚೆನ್ನಾಗಿದಾವೆ.
ಇದು ಒಂದು, ಇನ್ನೊಂದು ನೀಲ ಐತಿ ನೋಡಿ.
ಹಾಂ, ಅಲ್ಲೇ ಐತಲ್ಲ, ನೀಲ ಐತಲ್ಲ. ಹೌದು ಹೌದು ಹೌದು, ಇಲ್ಲೊಂದು ನೀಲ ಒಂದು ಐತಿ. ಎಷ್ಟಂದ್ರು ವ್ಯಾಪಾರ?
ಹಾಂ, ವ್ಯಾಪಾರ ಅವರು 13.5 ಕೊಡು ಅಂದ್ರೆ ಲಾಸ್ಟ್.
ವ್ಯಾಪಾರ ಎಷ್ಟಂದ್ರೆ ಅವರು? 13.5 ಕೊಡು.
9,000 ಕೇಳಿದ್ ನಾನು ಒಂದೊಂದು.
9,000 ರೂಪಾಯಿ ಕೇಳೋರು ಒಂದೊಂದು. ಓಕೆ, ಚೆನ್ನಾಗಿತ್ತು. ಬರಲಣ್ಣ, ಸ್ವಲ್ಪ ವಿಡಿಯೋ ಮಾಡ್ಕೊಂಬರ್ತೀನಿ.
ಹಾಂ ಸರಿ ಅಣ್ಣ, ಆಯ್ತು.
ಹಾಂ, ಆರಾಮ್ ಬರ್ತೀನಿ.
ಇವ್ರದಕ್ಕೆ.
ಬೊಕ್ಕ
500 ರೂಪಾಯಿ ಹೇಳಕ್ ಹೋಗ. ಏಯ್ ಬಿಡ. ಏಯ್.
8.5, ಅವ್ರದ್ದು 7.5. ರೈತರದೇ ನೋಡ್ರಿ ಹೊಲ. ಏನ್ರಿ ನೀವೇ ಮೆಸಿದ್ದೇನ್ರಿ ಇದು? ನೀವೇ ಮೆಸಿದ್ದ? ಏನು ರೇಟ್ ಹೇಳತ್ತೀರಿ ನೀವು?
ತಿಂಡಿ ತಿನ್ನಕ್ಕೆ ಹೋಗ್ಯದ.
ತಿಂಡಿ ದಿನ ಹೋದ್ರೆ ನೀವು ಹಿಡ್ಕೊಂಡು ನಿಂತ್ಕೊಂಡಿರಿ. ಒಂದು ನಾಲ್ಕು ಮರಿ ಅವರೇ ಮೇಯ್ಸ್ತದ ನೋಡ್ರಿ. ಈ ಟೈಪ್ ರೈತರು ಹೊನ್ನಳ್ಳಿ ಮಾರ್ಕೆಟ್ ಒಳಗೆ ಭಾಳ ನೋಡ್ರಿ. ನೋಡ್ರಿ ಇಲ್ಲಿ ರೈತರೇ ಎಲ್ಲ ರೈತರೇ ತಂದಾರೆ, ಎಲ್ಲ ರೈತರ ಮಾಲ್. ಎಲ್ಲ ರೈತರ ಮಾಲ್ ಇದು. ಎಷ್ಟು ಅಂತೀರಿ ಜೋಡಿ ಅಣ್ಣ?
ಹಾ, ಜೋಡಿ ಅಣ್ಣ 32.
32. ಏನು ಹೆಸರು ನಿಮ್ದು?
ರಂಗೇಶ್ ಅಂತೇಳಿ.
ರಂಗೇಶ್. ಓಕೆ, ಯಾವ್ರಿ?
ಇಲ್ಲೇ ಹೊಳೆ ಮಾಪುರ.
ನೀವೇ ಮೆಸಿದ್ ಮರಿವು?
ಹೌದು.
ಓಕೆ, ರಂಗೇಶ್ ಅವರೇ ಮೆಸಿದ್ ಅಂತ ನೋಡ್ರಿ. ಜಾಸ್ತಿ ರೈತರ ಮಾಲೇ ತೋರಿಸ್ತೀನಿ ನಿಮಗೆ. ಈ ಟೈಪ್ ಕರೆಕ್ಟ್ ನೀಟ್ ಗ್ಲೀಟ್ ಇದಾವಂದ್ರೆ ಇವು ಆಗಲೇ ವ್ಯಾಪಾರಸ್ಥರ ಮಾಲ್ ಇವು. ಕಟಿಂಗ್ ಪಟಿಂಗ್ ಇಲ್ಲ ಅಂದರೆ ಇವೆಲ್ಲ ರೈತರ ಮಾಲ್. ಇಲ್ಲಿ ನೋಡ್ರಿ, ಇವೆಲ್ಲ ರೈತರ ಮಾಲ್ ಇವೆಲ್ಲ. ಹೌದಾ? ಎಷ್ಟು ರೇಟ್ ಇದು? 8.5.
ಇಲ್ಲೊಂದು ನೋಡ್ರಿ.
ಹೇಳಲ್ಲ, ಹೇಳ್ತಾಳಲ್ಲ. ನಾನು ಹೇಳಿನ ಹೋಗಿ ನಾನು ಅದೇ ಮತ್ತೆ.
ಎಷ್ಟಂತದ? ಎಷ್ಟಂತ?
16,000 ಕೆಳಗೆ ನಾವು 18.
16, 18.
16, 16 ಹೇಳ್ತೀನಿ, 16.5. ಬೇಡ, ಇಟ್ಕೋಬೇಕು.
ನಿನ್ ಇದ್ರಿಗೆ ಕೇಳ್ಯಾರಲ್ಲಣ್ಣ, ಮೆತ್ತು ಮುಚ್ಚಿ ಮಾತಾಡೋದ್ ಬೇಡ.
ಬೇಡ ಕೊಡು.
ನಿನ್ ಇದ್ರಿಗೆ ಕೇಳ್ಯಾರ.
ಬೇಡ ಕೊಡಲ್ಲ ಕುಮಾರಿ.
ಬ್ಯಾಡ್ ಕೇಳಿ ಹಿಡ್ಕೊಂಡ್ ಹೋಗತ್ತ ಅನ್ಕಂದ್ ಅನ್ಕಂದ್ ಹೋಗ, ಅನ್ಕಂದ್ ಹೋಗ, ಕೇಳು.
ಬೇಡ ಅಣ್ಣ, ನೀನ್ ಕೈ ಮುಗಿತೀನಿ.
ಲೈವ್ ವೇಟ್ ಒಳಗೆ ಒಂದು 40 40, 45 ಕೆಜಿ ಬರ್ತಾವೆ ನೋಡ್ರಿ ಜಿಂದ ತೂಕ.
ಕೇಳ, ಅನ್ಕಂದ್ ಹೋಗ್ ಕೇಳಿ ಅಪರ. ನಡೆದ್ರೆ ಹೋಗಿ, ನಡೆದ್ರೆ ಬೇಡ.
ವ್ಯಾಪಾರ ಎಷ್ಟು ಹೇಳ್ತೀರಣ್ಣ ಇವು?
ಇವು ಮರಿ ಮೇಲೆ ಅಣ್ಣ 16, 16.5, 17.
16, 16.5 ಹೇಳದಾರ. ಲೈವ್ ವೇಟು ಜಿಂದ ತೂಕ ಒಂದು 40, 45 ಕೆಜಿ ಆರಾಮ್ ಬರ್ತಾವೆ ನೋಡ್ರಿ. ಲೈವ್ ವೇಟ್ ಲೆಕ್ಕಕ್ಕೆ ಭಾಳ ಚೆನ್ನಾಗಿದಾವೆ. ಓಸು ಗೋಸ್ತು ಅಂದ್ರೆ ಇನ್ನೂ ಕಡಿಮೆ ಮಾಡ್ತಾರೆ ನೋಡ್ರಿ ಅವು. ಎಷ್ಟು ರೀ ಜೋಡಿ ಸೌಕರ್ಯ ಅದು? ಹಾಂ, 55 ನೋಡ್ರಿ. ರೈತರ ಮಾಲ್ ಇದು. ಯಾವ ಊರು ನಿಮ್ದು? ಮೇಲೆ ಮುಂದ್ರ. ಏನು ಹೆಸರು ನಿಮ್ದು? ಅಣ್ಣಪ್ಪ. ಅಣ್ಣಪ್ಪರ ಕಿವಿ ಕೆರ್ಕಣ ಅದಾರ. ಹೌದ್ರಿ, ಹೌದು ಹೌದು ಹೌದು. ಚೆನ್ನಾಗಿ ಹಿಂಗೆ ಕಲರ್ ಹಚ್ಚಾರ ನೀಟ್ ಇದಾವ ಅಂದರೆ ವ್ಯಾಪಾರಸ್ಥರದು ಎಲ್ಲ. ಈ ಟೈಪ್ ಕಟಿಂಗ್ ಪಟಿಂಗ್ ಇಲ್ಲ ಅಂದ್ರೆ ಅದು ರೈತರ ಮಾಲ್. ಇಲ್ಲ ನೋಡ್ರಿ ಇಲ್ಲಿ.
ನೋಡ್ ಸುಕರ, ಮರೆ ಕುರಿ, ಒಳ್ಳೆ ಮರಿ.
ಮರಿ ಗುರಿ ನೋಡ್ರಿ, ಇದು ಒಂದು ಚೆನ್ನಾಗಿ ನೋಡ್ರಿ. ಎಷ್ಟು ಅಣ್ಣ ಅದು?
ಕಣ 19,000 ಹೇಳ್ತಾವ.
19,000 ರೂಪಾಯಿ ಹೇಳದಾರ. ಮರಿ ಚೆನ್ನಾಗಿ ನೋಡ್ರಿ.
ಏನಾರ ಹೆಚ್ಚು ಕಮ್ಮಿ ಕೊಡ್ತಾವಣ. ನೋಡು ಸುಕರ, ನಡೆದ್ರ.
तू करे वो मोहताज में क्या दूसरा करेगा।
ಸುಗುರಿ ಗಿರಿ ಸಮಜಾಕಿ ಈಗ ಆಗದ ಅವ್ನು ಚೀರಾಸ. ಎಲ್ಲ ರೈತರ ಮಾಲ್ ನೋಡ್ರಿ ಎಲ್ಲ. ಏನು ರೇಟ್ ಹೇಳ್ತೀರಿ ಅಣ್ಣಾರೇ?
ಅಣ್ಣ,
ಅಣ್ಣಾರೇ, ಏನು ರೇಟ್ ಹೇಳ್ತೀರಿ ಒಂದೊಂದು?
ಯಾವ ಒಂದ 18,000.
ಯಾವ ಊರಣ್ಣ ನಿಮ್ದು? ಹಾಂ, ಎಂಥ ಊರು?
ಆದಂಬಾವೆ.
ಮಾದಿನ ಬಾವಿ. ಓಕೆ.
ಅಣ್ಣ, ಲಾಸ್ಟ್ ಫೈನಲ್ ಎಷ್ಟು ಕೊಚ್ಚಿ ಇಷ್ಟು ಕೊಯ್ಯ ಅಂದ ನಾನು ಹೇಳ್ತೇನೆ ವ್ಯಾಪಾರ.
ದೊಡ್ಡವಂತ ಸಣ್ಣವ ದೊಡ್ಡವ.
ಅಣ್ಣ, ಈಗ ಫೈನಲ್ ಎಷ್ಟು?
ಹಾಂ, ಏನು?
ಸಂತಿಗೆ ಭಾಳ ಮಾಲ್ ಬಂದೈತಿ, ಯಾರು ಸರತು ಕೊಡ್ತಾ ಇಲ್ಲ.
ಹ್ಞೂ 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 ಮಾಲ್ ಭಾಳ ಬಂದಿಂದ ಅದ ನೋಡ್ರಿ. ಇವರು ಮೇಲೆ ಮುಂದ್ರೆ ಕಟಗ್ರಿ ನೋಡ್ರಿ ಇವರು. ಇವ್ರು ಮಾಲ್ ಹಾಕ್ತಾರೆ ನೋಡ್ರಿ ಭಾಳ.
ದೊಡ್ಡ ಮರ ಹಿಡ್ಕೊಂಡು ಕೇಳ ಎಷ್ಟು ಕೊಚ್ಚಿ.
ಅಲ್ಲಿ ಹೊನ್ನಳ್ಳಿ ಒಳಗೆ ಅಂದ್ರೆ ರಸ್ತೆ ಒಳಗೆ ಸಿಗಾರ, ಇಲ್ಲಿ ಸಿಗಲ್ಲ ನೋಡ್ರಿ. ದೊಡ್ಡ ಫೀಲ್ಡ್ ಒಳಗೆ ಅಣ್ಣಾರು ಸಿಗದೆ ಅಲ್ಲಿ. ಏನು ರೇಟ್ ಹೇಳಿದ್ರಿ ಒಂದೊಂದು?
19 ಹೇಳ್ತಾಣ, 15 ಬಂದ್ರೆ ಕೊಡ್ತೀವಲ್ಲ.
19.5.
ಫ್ರೆಂಡ್ಸ್, ಇದು ಜವಳ ಮರಿ ಮತ್ತು ಒಂದು ಲೆಕ್ಕಕ್ಕೆ ಸಣ್ಣ ಸೈಜಿನ 40-45 ಕೆಜಿ ಮರಿ ರೈತರ ಮಾಲ್ ತೋರಿಸಿನಿ ಇವತ್ತಿಂದ. ಮತ್ತು ದೊಡ್ಡ ಟಗರಿಂದ ವೀಡಿಯೋ ಸಪ್ರೇಟ್ ಮಾಡ್ತೀನಿ. ದೊಡ್ಡ ಟಗರು ಅದ್ರೊಳಗೆ ಮೇಕೆ ಮಾಡ್ತೀನಿ ಸೇರಿಸಿ. ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you friends.